ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ತುಳಜಾ ಅಡುಗೆ ಮನೆ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಈ ಚಳಿಗಾಲಿಗೆ ಮತ್ತು ನೆಗಡಿ ಜ್ವರ ಎಲ್ಲ ಬರುತ್ತಲ್ವ, ಇವಾಗ ಚಳಿ ಮಳೆ ಜಾಸ್ತಿ ಇದೆ, ಹಾಗಾಗಿ ಅದಕ್ಕೆ ತಕ್ಕಂಥ ಬಿಸಿ ಬಿಸಿಯಾದ ಟೇಸ್ಟಿಯಾದ ಒಂದು ಆರೋಗ್ಯಕರವಾದ ರಸಂನ ಮಾಡೋಣ. ಇದು ಯಾವ ರೀತಿ ಮಾಡೋದಂತ ನೋಡೋಣ. ಹಾಗೆ ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಇಲ್ಲಿ ನಾನು ನೀರು ಕಾಯಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ನಾಲ್ಕು ಟೊಮೊಟೊನ ಹಾಕೋತೀನಿ. ಈ ರೀತಿ ನಾನು ಮುಂದೆ ಇರೋದೆಲ್ಲ ಕಟ್ ಮಾಡಿ ತೆಗೆದಿದ್ದೀನಿ. ಇದನ್ನು ಬೇಯಕ್ಕಿಡೋಣ. ಇಲ್ಲಿ ಹಾಗೆ ನಾವು ಮಸಾಲಕ್ಕೆ ಸ್ವಲ್ಪ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಈ ಸ್ಪೂನಿಂದ ಎರಡು ಸ್ಪೂನ್ ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಅದೇ ಸ್ಪೂನಿಂದ ಎರಡು ಸ್ಪೂನು ಧನಿಯಾ, ಈ ಸ್ಪೂನಿಂದ ಎರಡು ಸ್ಪೂನು ನಾನು ಕಾಳು ಮೆಣಸನ್ನ ಹಾಕ್ಕೋತಾ ಇದ್ದೀನಿ. ಕಾಳು ಮೆಣಸು ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ, ಖಾರ ಖಾರವಾಗಿ ನೆಗಡಿ ಕೆಮ್ಮು ತುಂಬ ಬೇಗನೆ ಹೋಗುತ್ತೆ. ಈ ಸ್ಪೂನಿಂದ ಅರ್ಧ ಸ್ಪೂನು ಮೆಂತ್ಯ ಹಾಕ್ಕೋತಾ ಇದ್ದೀನಿ. ಮೆಂತ್ಯ ಜಾಸ್ತಿ ಹಾಕ್ಕೊಳ್ಳೋದು ಬೇಡ, ಕಹಿ ಬರುತ್ತೆ. ಇಲ್ಲಿ ಎರಡು ಗುಂಡೂರು ಗುಂಟೂರು ಮೆಣಸಿನ್ಕಾಯಿನ ಹಾಕ್ಕೋತಾ ಇದ್ದೀನಿ. ನನಗೂ ಕೂಡ ನೆಗಡಿ ಆಗಿದೆ. ನೆಗಡಿಯಾಗಿ ನೋಡಿ ಸಹ ಮಾತಾಡೋಕ್ಕೆ ಸಹ ಬರ್ತಾ ಇಲ್ಲ ಜಾಸ್ತಿ. ಈ ಸ್ಪೂನಿಂದ ಒಂದು ಸ್ಪೂನು ಜೀರಿಗೆನ ಹಾಕ್ಕೊಂಡಿದ್ದೀನಿ. ಎಲ್ಲನೂ ಇದು ಮಿಕ್ಸ್ ಮಾಡ್ಕೋಬೇಕು, ಚೆನ್ನಾಗಿ ಹುರ್ಕೋಬೇಕು, ಫ್ರೈ ಮಾಡ್ಕೋಬೇಕು. ನೋಡಿ, ಸಾರಿ, ಹುಣಸೆಹಣ್ಣು ಹಾಕೋದು ಮರ್ತಿದ್ದೆ, ಹುಣಸೆಹಣ್ಣು ಅದರಲ್ಲೇ ಹಾಕಿರ್ತೀನಿ. ಇದು ನೋಡಿ ಫ್ರೈ ಆಗಿದೆ. ಇವಾಗ ಸ್ವಲ್ಪ ತಣ್ಣಗಾಗಿ ಬಿಡೋಣ. ಇವಾಗ ಇದು ನೋಡಿ ತಣ್ಣಗಾಗಿದೆ. ನಾನು ಇದನ್ನು ಪೌಡ್ರ್ ಮಾಡ್ಕೊಂಬರ್ತೀನಿ. ಇದು ನೋಡಿ ಈ ರೀತಿ ನುಣ್ಣಗಾಗಿ ಇದು ಪೌಡ್ರ್ ಆಗಬೇಕು. ಇದನ್ನು ನೀವು ಮಾಡಿ ಇಟ್ಕೊಂಡ್ರೂ ಆಗುತ್ತೆ. ಅಂದರೆ ನಾವು ಈ ಥರ ಫ್ರೆಶ್ಶಾಗಿ ಮಾಡ್ಕೊಳ್ಳೋದ್ರಿಂದ ಇನ್ನೂ ಚೆನ್ನಾಗಿರುತ್ತೆ, ಇನ್ನೂ ಘಮ ಒಳ್ಳೆಯ ಥರ ಬರುತ್ತೆ. ಹಾಗಾಗಿ ಫ್ರೆಶ್ಶಾಗಿ ಮಾಡ್ಕೊಳ್ಳೋದೇ ಒಳ್ಳೆಯದು ಅಂತ ನನಗನ್ಸುತ್ತೆ. ಇವಾಗ ಈ ಪೌಡ್ರ್ ರೆಡಿಯಾಗಿದೆ. ಈ ಕಡೆ ನೋಡಿ ಟೊಮಾಟೊ ಕೂಡ ಕುದ್ದಿದೆ, ಇಲ್ಲ ಸಿಪ್ಪೆ ಬಿಟ್ಕೊತಾ ಇದೆ. ಇವಾಗ ನಾವು ಗ್ಯಾಸ್ನ ಆಫ್ ಮಾಡ್ಕೊಂಬಿಡೋಣ. ನೋಡಿ, ಇಲ್ಲೊಂದು ಈ ಥರ ಕಡಾಯಿನ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಸ್ಪೂನಷ್ಟು ಎಣ್ಣೆನ ಹಾಕ್ಕೋತಾ ಇದ್ದೀನಿ. ಆ ಸ್ಪೂನಿಂದ ಎಣ್ಣೆ ಕಾದ್ಮೇಲೆ ಒಂದಿಷ್ಟು ಸಾಸಿವೆ, ಜೀರಿಗೆ ಮತ್ತು ಮೆಣಸಿನ ಬೀಜನ ಮಿಕ್ಸ್ ಮಾಡಿರುವಂಥದ್ದು ಒಂದು ಸಾಸಿವೆನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿನ ಈ ಥರ ಜಜ್ಜಿ ಹಾಕ್ಕೊಂಡಿದ್ದೀನಿ. ತುಂಬ ಸಣ್ಣಾಗಿ ಜಜ್ಕೊಳ್ಳೋಕೆ ಹೋಗ್ಬೇಡಿ, ಇಷ್ಟೇ ಮೀಡಿಯಮ್ ಆಗಿ ಜಜ್ಕೊಳ್ಳಿ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಎಷ್ಟು ಹಾಕ್ತಿರೋ ಅಷ್ಟು ಒಳ್ಳೆಯದು, ಯಾಕಂದರೆ ಇದು ಚಳಿಗಾಲ ಅಲ್ವಾ. ಚಳಿಗಾಲದಲ್ಲಿ ನೀವು ಬೆಳ್ಳುಳ್ಳಿ ಕಮ್ಮಿ ಹಾಕಿದಷ್ಟು, ಜಾಸ್ತಿ ಹಾಕಿದಷ್ಟು ಒಳ್ಳೆಯದು. ಈ ಚಳಿಗಾಲಕ್ಕೆ ಈ ರಸಮು ತುಂಬಾ ಚೆನ್ನಾಗಿರುತ್ತೆ.
ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ತುಂಬ ಫ್ರೈ ಮಾಡೋಕ್ಕೆ ಹೋಗಬೇಡಿ ಬೆಳ್ಳುಳ್ಳಿ, ಅದರದ್ದು ಘಮ ಅನ್ನೋದು ಹೊರಟೋಗ್ಬಿಡುತ್ತೆ. ಅದು ತುಂಬ ಫ್ರೈ ಆದಾಗ ಅರ್ಧಂಬರ್ಧ ಫ್ರೈ ಆದ್ರೇ ಅದ್ರ ಘಮ ಮತ್ತು ಅದರ ಟೇಸ್ಟು ಉಳ್ಕೊಳ್ಳೋದು. ಹಾಗೆ ಒಂದಿಷ್ಟು ಕರಿಬೇವು, ಅದು ಕೂಡ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನಿಮಗೆ ನೆಗಡಿ, ಜ್ವರ, ಸ್ವಲ್ಪ ತಲೆನೋವು ಈ ಥರ ಎಲ್ಲ ಇದ್ದಾಗ ಈ ಥರ ರಸಂ ಮಾಡ್ಕೊಂಡು ಕುಡಿಯೋದ್ರಿಂದ ಬಾಯಿಗೂ ರುಚಿ ಬರುತ್ತೆ. ಸ್ವಲ್ಪ ನೆಗಡಿ ಕೆಮ್ಮು ಅನ್ನೋದು ಸ್ವಲ್ಪ ಕಮ್ಮಿ ಅನಿಸುತ್ತೆ. ಎಲ್ಲದಕ್ಕೂ ಹಾಸ್ಪಿಟ್ಲಿಗೆ ಹೋಗಬಾರ್ದು, ಸ್ವಲ್ಪ ಮನೆಯಲ್ಲಿ ಕೂಡ ನಾವು ಈ ರೀತಿ ಎಲ್ಲ ಮಾಡ್ಕೋಬೇಕು. ಇದು ಸ್ವಲ್ಪ ಫ್ರೈ ಆಗಿದೆಯಲ್ಲ, ಇವಾಗ ನಾವು ಮಾಡ್ಕೊಂಡಿರುವಂಥ ಪೌಡ್ರನ್ನ ಹಾಕ್ಕೊಂಡಿದ್ದೀನಿ. ಪೌಡ್ರ್ ನೋಡಿ ಹಾಕ್ಕೊಳ್ಳಿ. ಅಕಸ್ಮಾತ್ ನೀವು ಜಾಸ್ತಿ ಮಾಡಿದರೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಎರಡು ಸ್ಪೂನಷ್ಟು ತೆಗ್ದಿದ್ದೀನಿ, ಇಲ್ಲಿ ಎರಡು ಸ್ಪೂನಷ್ಟು ಹಾಕಿದ್ದೀನಿ ನೋಡಿ. ಒಂದೆರಡು ಸ್ಪೂನಷ್ಟು ತೆಗ್ದಿದ್ದೀನಿ, ಜಾಸ್ತಿ ಆಗುತ್ತೆ ಅಂತ. ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊಂಡಿದ್ದೀನಿ. ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಸಾಲ ಅನ್ನೋದು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ಎಂಥ ಒಳ್ಳೆ ಘಮ ಬರ್ತಾಯಿದೆ ನೋಡಿ. ಮೆಣಸು, ಮೆಂತ್ಯ, ಧನಿಯಾ ಎಲ್ಲ ಹಾಕಿದ್ದೀವಲ್ಲ, ಒಳ್ಳೆ ಘಮ ಬರ್ತಾಯಿದೆ. ತುಂಬ ಚೆನ್ನಾಗಾಗುತ್ತೆ ಇದು ರಸಮು. ಮಾಡೋದು ಕೂಡ ಎಷ್ಟು ಸುಲಭ ಇದು ನೋಡಿ. ಈ ಟೊಮೊಟೊನ ನಾವು ತೆಗಿಯೋಣ ನೀರಿಂದ. ಇದ್ರದ್ದು ಸಿಪ್ಪೆನ ತಕ್ಕೊಂಬಿಡಿ. ಇವಾಗ ಸ್ವಲ್ಪ ಬಿಸಿ ಇದೆ ಇದು. ಸಿಪ್ಪೆ ತೆಗೆದ್ಬಿಟ್ಟು ಇದು ಮಿಕ್ಸಿ ಮಾಡ್ಕೋಬೇಕು. ಇವಾಗ ನೋಡಿ, ನಾವು ನೀರಲ್ಲಿ ಹಾಕಿದ್ವಲ್ಲ ಹುಣಸೆಹಣ್ಣು, ಅದನ್ನು ಮತ್ತು ಟೊಮೊಟೊನು ಎರಡು ಮಿಕ್ಸಿ ಮಾಡ್ಕೋಬೇಕು. ಎಲ್ಲ ಸಿಪ್ಪೆ ತೆಗ್ದಾಗಿದೆ. ಈಗ ಈ ಸಿಪ್ಪೆನ ಆಮೇಲೆ ಇದನ್ನು ನೀಟಾಗಿ ತೊಳೆದು ಹಾಕೋಬೇಕು, ವೇಸ್ಟ್ ಮಾಡ್ಕೋಬಾರ್ದು. ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಂಬರ್ತೀನಿ. ಇವಾಗ ಟೊಮೊಟೊ ಮಿಕ್ಸಿ ಮಾಡ್ಕೊಂಡು ಬಂದಿದ್ದಾಗಿದೆ. ಇದನ್ನು ನಾವೇನು ಒಗ್ಗರಣೆ ಮಾಡ್ಕೊಂಡಿದ್ವಲ್ಲ ಮಸಾಲ, ಅದರಲ್ಲಿ ಹಾಕೋಬೇಕು. ಹಸಿ ಟೊಮೊಟೊ ಬೇಯಿಸ್ಕೊಳ್ಳೋದ್ರಿಂದ ನಾವು ಈ ರೀತಿಯಲ್ಲಿ ಒಗ್ಗರಣೆಯಲ್ಲಿ ಇದನ್ನು ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಹುಣಸೆಹಣ್ಣು ಸ್ವಲ್ಪ ಕಪ್ಪಗಿತ್ತಲ್ವ, ಹಾಗಾಗಿ ಟೊಮೊಟೊ ಇದು ಕೂಡ ಕಪ್ಪಗಾಗಿದೆ, ಇದು ರುಬ್ಕೊಂಬಂದಿರೋದು. ನೋಡಿ, ಈ ರೀತಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನಾವು ಕುದಿಯೋಕ್ಕೆ ನೀರು ಇಟ್ಕೊಂಡಿದ್ವಲ್ಲ, ಅದೇ ನೀರೇ ಬಳಸ್ಕೋಬೇಕು. ಯಾಕಂದರೆ ನೀಟಾಗಿ ಹುಣಸೆಹಣ್ಣು ಟೊಮೊಟೊನ ತೊಳೆದು ಹಾಕ್ಕೊಂಡಿದ್ದೆ, ಹಾಗಾಗಿ ಆ ನೀರನ್ನ ವೇಸ್ಟ್ ಮಾಡೋದು ಬೇಡ. ಹುಳಿ ಬಿಟ್ಕೊಂಡಿರುತ್ತೆ ಹುಣಸೆಹಣ್ಣು ಕುದ್ದು, ಅದೇ ನೀರನ್ನ ಹಾಕೋಬೇಕು. ನೋಡಿ, ಅದೇ ನೀರು ಇವಾಗ ಹಾಕ್ತಾಯಿದ್ದೀನಿ. ನೋಡಿ, ಹುಣಸೆಹಣ್ಣು ಹುಳಿ ಕೆಳಗಡೆ ಉಳ್ಕೊಂಡಿದೆ.
ಇದನ್ನ ಇವಾಗ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ, ಯಾಕಂದರೆ ಟೊಮೊಟೊ ರುಬ್ಬಿದ್ದು ಹಾಕಿದ್ವಲ್ಲ, ಅದು ಕೆಳಗಡೆ ಅಂಟ್ಕೊಂಡಿರುತ್ತೆ. ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಇದೇ ಪಾತ್ರೆಗೆ ನೋಡಿ, ನಾವೇನು ಸಿಪ್ಪೆ ತೆಗೆದಿಟ್ಕೊಂಡಿದ್ವಲ್ಲ ಅದನ್ನು ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ತೊಳ್ಕೊಬೇಕು ನೀರು ಹಾಕಿ. ಇದನ್ನ ಈ ಥರ ತೊಳ್ಕೊಳ್ಳೋಣ. ನೋಡಿ, ಟೊಮೊಟೊದೆಲ್ಲ ಅಂಟ್ಕೊಂಡಿರುತ್ತಲ್ಲ, ಬಿಟ್ಕೊಂಡ್ಬಿಡುತ್ತೆ. ಸ್ವಲ್ಪ ತೊಳೆದಾಕಬೇಕು, ವೇಸ್ಟ್ ಮಾಡ್ಕೊಳಕ್ಕೆ ಹೋಗಬೇಡಿ. ಇವಾಗ ಈ ನೀರನ್ನ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಮಿಕ್ಸಿ ಜಾರ್ ನೀರನ್ನ ಇದಕ್ಕೆ ಹಾಕ್ಕೊಂಡ್ಬಿಡೋಣ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಕೊಳ್ಳಿ. ರಸಂ ನೋಡಿ, ಒಳ್ಳೆ ಕಲರು, ಒಳ್ಳೆ ಘಮ ಬರ್ತಾಯಿದೆ. ಇದಕ್ಕೆ ನಾನು ಇಷ್ಟು ನೀರು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ತಿಳು ಮಾಡ್ಕೋತಾ ಇದ್ದೀನಿ, ಯಾಕಂದರೆ ಇದು ಕುಡಿಯೋಕ್ಕೂ ಆಗುತ್ತೆ, ಅನ್ನದ ಜೊತೆ ತಿನ್ನೋಕ್ಕೂ ಆಗುತ್ತೆ. ನೋಡಿ, ಇಷ್ಟಾದರೆ ಸಾಕು. ಇದಕ್ಕೆ ನಾವೀಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳೋಣ. ನೋಡಿ, ಉಪ್ಪನ್ನ ಹಾಕ್ಕೋತಾ ಇದ್ದೀನಿ, ನೋಡ್ಕೊಂಡು ಹಾಕ್ಕೊಳ್ಳಿ ಉಪ್ಪು. ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಡೋಣ. ಇದು ಚೆನ್ನಾಗಿ ಒಂದು ಉಗಿ ಕುದಿ ಬರಲಿ. ಈಗ ಇವಾಗ ನೋಡಿ, ಚೆನ್ನಾಗಿ ಕುದೀತಾ ಇದೆ, ರಸಂ ರೆಡಿಯಾಗಿದೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಬಿಟ್ರೆ ನೋಡಿ, ಕಂಪ್ಲೀಟಾಗಿ ರಸಂ ರೆಡಿಯಾಗಿದೆ. ಇವಾಗ ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ. ಸಖತ್ತಾಗಿ ಈ ಚಳಿಗಾಲಕ್ಕೆ ನೆಗಡಿ ಜ್ವರ ಅಂತೂ ಮಾಮೂಲಿ ಇದ್ದೇ ಇರುತ್ತೆ, ಬಂದೇ ಬರ್ತಾ ಇರುತ್ತೆ. ಅವಾಗವಾಗ ವಾರದಲ್ಲಿ ಒಂದು ಎರಡು ಮೂರು ಸತಿ ಆದರೂ ಈ ರೀತಿ ಮಾಡಿಕೊಂಡು ಅನ್ನದ ಜೊತೆಗೆ ಊಟ ಮಾಡಿ ಅಥವಾ ಕುಡೀರಿ, ಆರಾಮಾಗಿರುತ್ತೆ. ಊಟ ಆದಮೇಲೂ ಕುಡಿಯೋಕ್ಕೂ ತುಂಬ ಚೆನ್ನಾಗಿರುತ್ತೆ, ಮತ್ತು ಅನ್ನದ ಜೊತೆ ತಿನ್ನೋಕೆ ಕೂಡ ಸೂಪರಾಗಿರುತ್ತೆ.
ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಆರಾಮಾಗಿ ಮಾಡ್ಕೋಬೋದಂತ ನಾನು ನಿಧಾನಕ್ಕಾಗಿ ಎಲ್ಲನೂ ತಿಳಿಸ್ಕೊಟ್ಟಿದ್ದೀನಿ. ಈ ರಸಂ ನಿಮ್ಗೆ ಏನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಅಂತ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ತುಂಬಾ ಚೆನ್ನಾಗಿರುತ್ತೆ ಈ ರಸಂ ಕುಡಿಯೋಕ್ಕೆ ಅಥವಾ ಉಣ್ಣೋಕ್ಕೆ.